ಸ್ನೇಹಿತರೆ, ಭುವನಗಿರಿಯ ಸ್ವರ್ಣ ವೆಂಕಟರಮಣ ಸ್ವಾಮಿ ಮಂದಿರಕ್ಕೆ ನಾವು ಆಗಮಿಸಿದ್ದೀವಿ. ಇಲ್ಲಿ ತುಂಬ ವಿಶೇಷಗಳಿದೆ. ಅದೇ ರೀತಿ ಇಲ್ಲಿ ಫಸ್ಟು ಎಂಟ್ರೆನ್ಸ್ನಲ್ಲೇ ಬ್ರಹ್ಮರಥ ಇದೆ. ಮತ್ತು ಮುಂದೆ ಸಾಗ್ತಾ ಸಾಗ್ತಾ ದಶಾವತಾರದ ಮೆಟ್ಟಿಲುಗಳಿದೆ. ಅಲ್ಲಿ 108 ಮೆಟ್ಟಿಲುಗಳು ಏರ್ಕೊಂಡು ಮೇಲಕ್ಕೆ ಹೋಗಬೇಕು. ಅಲ್ಲಿ ಏನೇನು ಕುತೂಹಲಗಳಿದೆ ಅನ್ನೋದನ್ನು ನಾವು ಮುಂದೆ ನೋಡೋಣ.
ನೋಡಿ ಸ್ನೇಹಿತರೆ, ನಾವಿವಾಗ ತೆಲಂಗಾಣ ಪ್ರಾಂತದಲ್ಲಿ ತುಂಬ ಅದ್ಭುತವಾಗಿರುವಂಥ ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಸ್ವರ್ಣಗಿರಿ ಅಂತ ದೇವಸ್ಥಾನ. ಸ್ಟಾರ್ಟಿಂಗ್ ನೋಡ್ತಂದ್ರೆ ವೆಂಕಟೇಶ್ವರ ಪಾದಗಳಿದೆ. ಇಲ್ಲಿ 108 ಮೆಟ್ಟಿಲುಗಳಿದೆ. ಈ 108 ಮೆಟ್ಟಿಲುಗಳ ಆ ಕಡೆ ಈ ಕಡೆ ನಿಮಗೆ ದಶಾವತಾರಗಳು ವಿಗ್ರಹಗಳು ಸಿಗ್ತವೆ. ಹೋಗ್ತಾ ಹೇಗಿದೆ ದೇವಸ್ಥಾನ, ಇನ್ನೂ ವಿಶೇಷಗಳೇನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡಿ.
ಮೊದಲೇ ಹೇಳ್ದಂಗೆ ಅಂತಸ್ತುಗಳಲ್ಲಿ ಒಂದು ದಶಾವತಾರದ ಅವತಾರಗಳು ತೋರಿಸಿದ್ದಾರೆ. ಅದೇ ರೀತಿ ಮೊದಲನೇದು ಮತ್ಸ್ಯಾವತಾರ, ಎರಡನೇ ಅವತಾರ ಕೂರ್ಮಾವತಾರ, ಮೂರನೇ ಅವತಾರ ವರಾಹಸ್ವಾಮಿ, ನಾಲ್ಕನೇ ಅವತಾರ ನರಸಿಂಹಸ್ವಾಮಿ, ಐದನೇ ಅವತಾರ ವಾಮನಸ್ವಾಮಿ, ಆರನೇ ಅವತಾರ ಪರಶುರಾಮಸ್ವಾಮಿ, ಏಳನೇ ಅವತಾರ ಶ್ರೀರಾಮಚಂದ್ರಮೂರ್ತಿ, ಎಂಟನೇ ಅವತಾರ ಬಲರಾಮಸ್ವಾಮಿ, ಒಂಬತ್ತನೇ ಅವತಾರವಾಗಿ ನಮ್ಮ ಮಹಾಭಾರತದ ಚಕ್ರವರ್ತಿ ಶ್ರೀಕೃಷ್ಣ, 10ನೇ ಅವತಾರ ಕಲ್ಕಿ ಸ್ವಾಮಿ. ಇಷ್ಟು ಅವತಾರಗಳಲ್ಲಿ ಅಂತಸ್ತಿನಲ್ಲಿ ಅವರು ಲೆಕ್ಕದಲ್ಲಿ ಅವತಾರಗಳನ್ನು ತೋರಿಸ್ಕೊಟ್ಟಿದ್ದಾರೆ.
ನೋಡಿ ಸ್ನೇಹಿತರೆ, ಈ ದೇವಸ್ಥಾನ ಬಂದು ಈ ಆಂಜನೇಯ ವಿಗ್ರಹ ಏನು ನೋಡ್ತಿದ್ದೀರಾ, ಇದು ಸ್ಥಾಪನೆ ಮಾಡೋದಕ್ಕೆ ಸುಮಾರು 5 ವರ್ಷಗಳ ಕಾಲ ಸಮಯ ತಗೊಂಡಿದ್ದಾರೆ ಸ್ನೇಹಿತರೆ. ಇನ್ನೊಂದು ಮುಖ್ಯವಾಗಿ ನಮ್ಮ ಪ್ರಪಂಚದಲ್ಲೇ ಅತಿ ದೊಡ್ಡದಾದ ಗಂಟೆ, ಸುಮಾರು 1700 kg ಇರುವಂಥ ದೊಡ್ಡದಾದ ಗಂಟೆನೂ ಸಹ ನಿಮ್ಗೆ ತೋರಿಸ್ಕೊಡ್ತೀನಿ. ಇದು ತುಂಬ ಅದ್ಭುತವಾಗಿದೆ ಈ ಆಂಜನೇಯ ವಿಗ್ರಹ. ಇಲ್ಲಿ ಒಂದೊಂದು ತುಂಬ ಕುತೂಹಲವಾಗಿದೆ. ಮುಂದೆ ನಿಮಗೆ ಅದರ ಮಾಹಿತಿನ ಕೊಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಆಗಲೇ ನಾನು ತಿಳಿಸ್ದಂಗೆ ಭಾರತದಲ್ಲಿ ಎರಡನೇ ಮಹಾ ದೊಡ್ಡ ಗಂಟೆ ಇದು ಮತ್ತು 1700 kg ತೂಕ ಇರುವಂಥ ಗಂಟೆ ಇದು. ನಮ್ಮ ಭಾರತದಲ್ಲೇ ಅತಿ ದೊಡ್ಡದೇ ಎರಡನೇ ಸ್ಥಾನ ಪಡೆದಿದೆ ಈ ಗಂಟೆ ಇದು. ಈ ದೇವಸ್ಥಾನದಲ್ಲಿ ಮುಂದೆ ತುಂಬ ಯೂಟ್ಯೂಬಲ್ಲಿರ್ಬೋದು, ಇನ್ಸ್ಟಾಗ್ರಾಮ್ಲಿರ್ಬೋದು, ಒಂದು ನಾರಾಯಣ ಸ್ವಾಮಿದು ಕೊಳದಲ್ಲಿ ಇರುವಂಥ ಒಂದು ಸನ್ನಿಧಿ ಇದೆ. ಅದನ್ನು 4 ವೇದಗಳ, ಆ 4 ಗೋಪುರಗಳು 4 ವೇದಗಳ ಅರ್ಥ ಅಂತ ಹೇಳ್ತಾರೆ. ಆ ಮುಂದ್ಗಡೆ ನಿಮಗೆ ಅದನ್ನು ತೋರಿಸ್ಕೊಡ್ತೀನಿ ಸ್ನೇಹಿತರೆ.
ನೋಡಿ, ಈ ದೇವಸ್ಥಾನ ನೋಡ್ದಂಗೆ ಇಲ್ಲಿ ಸ್ವಾಮಿ ಜಲದಲ್ಲಿ ಮಲಗಿದ್ದಾರೆ. ಅದನ್ನ ನೋಡಿದ್ರೆ ನಿಮ್ಗೆ ಏನು ಅನಿಸುತ್ತೆ ಅಂತಂದರೆ, ಮೊದಲನೇದು ನಮ್ಮ ದೇಶದಲ್ಲಿ ಜಲನಾರಾಯಣ ಸ್ವಾಮಿ ಅಂತ ನೇಪಾಳದಲ್ಲಿ ಕಂಡು ಬರುತ್ತೆ. ಅದು ಬಿಟ್ಟರೆ ಇಲ್ಲೇ ಕಂಡು ಬರೋದು ನಮ್ಮ ಇಲ್ಲಿ ಭುವನಗಿರಿಯಲ್ಲಿ. ಇಲ್ಲಿ 4 ವೇದಗಳನ್ನು 4 ಗೋಪುರಗಳಾಗಿ ಸೃಷ್ಟಿ ಮಾಡಿದ್ದಾರೆ. ಆ 4 ಗೋಪುರಗಳ ನಡುವೆ ಈ ಜಲನಾರಾಯಣ ಸ್ವಾಮಿ ಇದೆ. ಅದನ್ನು ನಾವು ನೋಡಿದ್ರೆ ತುಂಬ ಹರ್ಷ ಆಗುತ್ತೆ, ಆಶ್ಚರ್ಯ ಆಗುತ್ತೆ. ಇದನ್ನು ಇದೇ ರೀತಿ ತೋರಿಸಿದ್ದಾರೆ ಅಂತಂದರೆ ನಮಗೆ ಇದನ್ನು ನೀವು ಇಲ್ಲಿ ಬಂದು ನೋಡಿದ್ರೇ ನಿಮಗೆ ಈ ಸಂತೋಷ, ಆಶ್ಚರ್ಯ, ಆನಂದ ನಿಮಗೆ ಸಿಗೋದು. ಇದನ್ನ ಇಲ್ಲಿ ಬಂದು ಒಂದ್ಸಲ ವೀಕ್ಷಣೆ ಮಾಡಿ, ನಿಮಗೂ ಸಂತೋಷ ಆಗುತ್ತೆ. ಬನ್ನಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ನಾವು ನೋಡ್ತಾ ಇರೋವಂಥದ್ದು ಈ ದೇವಸ್ಥಾನ ಬಂದು ಒಂದೊಂದು ಕಲ್ಲಿನ ಕೆತ್ತನೆ ಸಹ ತುಂಬ ಅದ್ಭುತವಾಗಿದೆ. ಜಲನಾರಾಯಣ ಸ್ವಾಮಿ ಅಂತ ಇಲ್ಲಿ ಕರೀತಾರೆ. ನೇಪಾಳಲ್ಲಿ ಮೊದಲನೇದಿದೆ, ಇದು ಎರಡನೇದು. ಈ ದೇವಸ್ಥಾನಕ್ಕೆ ಯಾರಾದರೂ ಈ ವಿಡಿಯೋ ನೋಡಿರೋರಾಗಿರಲಿ ಒಮ್ಮೆ ವಿಸಿಟ್ ಕೊಡಿ. ಒಂದೊಂದು ಜಾಗನೂ ಒಂದೊಂದು ರೀತಿ ಅದ್ಭುತವಾಗಿದೆ ಸ್ನೇಹಿತರೆ. ನೀವು ನೋಡ್ಬೋದು, ಪ್ರತಿಯೊಂದು ಕಲ್ಲಿನ ಕೆತ್ತನೆಯಲ್ಲೇ ಮಾಡಿರುವಂಥ ಸ್ಥಳ ಇದು. ತುಂಬ ಚೆನ್ನಾಗಿದೆ ನೋಡಿ. ಸಾವಿರಾರು ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ. ನೋಡ್ಬೋದು, ಕಲ್ಲಿನ ಕೆತ್ತನೆಯಲ್ಲೇ ಎಲ್ಲ ಮಾಡಿರೋವಂಥದ್ದು. ಆಗಲೇ ನಮ್ಮ ರವಿ ಅಣ್ಣ ಹೇಳ್ದಂಗೆ ಈ 4 ಗೋಪುರಗಳು 4 ವೇದಗಳನ್ನು ಸೂಚನೆ ಮಾಡುತ್ತೆ ಸ್ನೇಹಿತರೆ. ಇನ್ನು ಮುಂದೆ ಏನಿದೆ ಅಂತ ಕುತೂಹಲ ಇದೆ, ಬನ್ನಿ ನೋಡೋಣ.
మేము హైదరాబాద్ వచ్చాము. హైదరాబాద్ నుంచి స్వర్ణగిరి దేవాలయానికి వచ్చాము. ఇక్కడ చాలా బాగుంది. అసలు ఎంత బాగుందంటే చాలా బాగుంది. ఇక్కడ నీళ్ళల్లో జల నారాయణ స్వామి అని ఉన్నారు. అసలు చాలా అద్భుతంగా ఉంది. ఇక్కడ అర్చనలు అన్నీ చాలా బాగున్నాయి. అసలు చూడవలసిన ప్రదేశం, అందరూ ఒక్కసారి వచ్చి దర్శించుకోవచ్చు. చాలా బాగుంది. పెద్ద తిరుపతి వెళ్తే మనకి ఎలా ఫీలింగ్ వస్తుందో అలాగే ఈ వెంకటేశ్వర స్వామి గుడి చూసినా కూడా మనకు అదే వస్తుంది. చాలా చాలా బాగుంది. దర్శనం కూడా చాలా బాగా అవుతుంది. చాలా బాగుంది.
నేను స్వర్ణగిరి టెంపుల్ని ఫస్ట్ టైం విజిట్ చేస్తున్నాను. డైరెక్ట్గా నేను యూట్యూబ్ వీడియోస్, రీల్స్లో చూసాను. బట్ చూసిన దానికన్నా రియల్గా చాలా బాగుంది. ఇంకా ఇక్కడ జలనారాయణ స్వామి కూడా చాలా బాగున్నారు. ఎక్స్పెక్ట్ చేసిన దానికన్నా రియల్గా దర్శనం కూడా మేము పొద్దు పొద్దుటే రావడం వల్ల మాకు డైరెక్ట్ దేవుడి ముందు దర్శనం దొరికింది. చాలా బాగుంది ఈ టెంపుల్.
ನೋಡಿ ಸ್ನೇಹಿತರೆ, ನಾವು ಈ ದೇವಸ್ಥಾನದ ಬಗ್ಗೆ ಮಾತಲ್ಲಿ ಏನು ಬೇಕಾದ್ರೂ ಹೇಳ್ಬೋದು. ಜೀವನದಲ್ಲಿ ಒಂದು ಸಲ ಈ ದೇವಸ್ಥಾನ ನೋಡಿ ನಿಮಗೆ ಅರ್ಥ ಆಗುತ್ತೆ. ತುಂಬ ಅದ್ಭುತವಾಗಿದೆ. ನೀವು ಹಾಗೇ ಇಲ್ಲಿ ನೋಡ್ಬೋದು ಈ ದೇವಸ್ಥಾನ ಎಷ್ಟು ಸುಂದರವಾಗಿದೆ, ನೀವೇ ನೋಡಿ. ಮಾತಲ್ಲಿ ಹೇಳೋದಕ್ಕಿಂತ ಜೀವನದಲ್ಲಿ ಒಂದು ಸಲ ಈ ದೇವಸ್ಥಾನ ವಿಸಿಟ್ ಮಾಡಿ ಸ್ನೇಹಿತರೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆಗಲೇ ನಿಮ್ಗೆ ಅರ್ಥ ಆಗೋದು.